ಶರಣ ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun. Arun's Divine Narrative YouTube ಚಾನೆಲ್ಗೆ ಸ್ವಾಗತ. ಸಿದ್ಧಾರೂಢ ಮಹಾರಾಜರ ಚರಿತ್ರೆಯನ್ನು, ಕಥಾಮೃತವನ್ನು ನಾನು ಯೂಟ್ಯೂಬ್ ಮುಖಾಂತರ ಹೇಳ್ತಾ ಇದ್ದೀನಿ. ಇಂದು ನಾವು ಸಿದ್ಧಾರೂಢರ ಕಥಾಮೃತದ ಅತ್ಯಂತ ಅದ್ಭುತವಾದಂಥ ಐವತ್ನಾಲ್ಕನೇ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ಈ ಅಧ್ಯಾಯದಲ್ಲಿ ಏನಾಗ್ತಂದರೆ, ಸದ್ಗುರುಗಳು ಶಿಷ್ಯರನ್ನು ಕರೆದುಕೊಂಡು ಗುಡ್ಡಕ್ಕೆ ಹೋಗಿ ಭಜನೆಯನ್ನು ನೃತ್ಯ ಮಾಡ್ತಾರೆ. ದೇವತೆಗಳೇ ವಿಮಾನದಲ್ಲಿ, ಅಂದರೆ ಆಕಾಶದಿಂದ ಪುಷ್ಪಕ ವಿಮಾನದಲ್ಲಿ ಬಂದು ನೋಡಿ ಹೇಳ್ತಾರೆ, ಇಂಥ ಅದ್ಭುತ ನಮಗೆ ದೊರೆಯದೇ ಸ್ವರ್ಗದಲ್ಲಿ ಉಳಿದಿದ್ದೀವಲ್ಲ ಅಂತ. ಶಿವಪಾರ್ವತಿಯರೇ ಬಂದು ಸಿದ್ಧಾರೂಢರ ಅವತಾರದ ರಹಸ್ಯವನ್ನು ತೆರೆಯುತ್ತಾರೆ. ಒಬ್ಬ ಕುಷ್ಠರೋಗಿಯನ್ನು ಒಂದೇ ಕ್ಷಣದಲ್ಲಿ ಸಂಪೂರ್ಣವಾಗಿ ಗುಣಪಡಿಸಿ ಅಮೃತ ಪ್ರಸಾದದಿಂದ ತಾರಿಸುತ್ತಾರೆ. ಕೊಳಕು ಹುಳು ತುಂಬಿದ ನೀರನ್ನು ತಾವೇ ಮೊದಲು ಕುಡಿದು ನಿರ್ಮಲ ಮಾಡಿ ಶಿಷ್ಯರ ತೃಷೆಯನ್ನು ಶಮನ ಮಾಡ್ತಾರೆ. ಈ ಅಧ್ಯಾಯವನ್ನು ಕೇಳಿದ ಮಾತ್ರಕ್ಕೆ ಹೃದಯ ಪವಿತ್ರವಾಗ್ತದೆ, ಪಾಪಗಳು ಭಸ್ಮವಾಗ್ತವೆ ಅಂತ ಗ್ರಂಥಕಾರ ಹೇಳ್ತಾರೆ. ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆ ಕಣ್ಣು ಮುಚ್ಚಿ ಭಕ್ತಿಯಿಂದ ಕೇಳಿ ಇಂಥ ಸದ್ಗುರು ಸಿದ್ಧಾರೂಢರ ಪರಮ ಕೃಪೆಯ ಅನುಭವವನ್ನು ಮಾಡೋಣ. ಜೈ ಶ್ರೀ ಸಿದ್ಧಾರೂಢ ಮಹಾರಾಜ್ ಕಿ ಜೈ ಅಂತ ಹೇಳಿ ಓಂ ನಮಃ ಶಿವಾಯ. ಸಿದ್ಧಾರೂಢ ಎನ್ಮ. ಬನ್ನಿ ಸಿದ್ಧಾರೂಢರ ಐವತ್ತೊಂದು ಐವತ್ನಾಲ್ಕನೇ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ಶ್ರೀ ಸದ್ಗುರು ಸಿದ್ಧಾರೂಢ ಮಹಾರಾಜರು huballi ನಗರದಲ್ಲಿದ್ದು ತಮ್ಮ ಅವತಾರ ಕಾರ್ಯವನ್ನು ಮಾಡುವರು. ಅದ್ಯಾವುದಂದರೆ, ಸತ್ತ ಮಾತ್ರದಿಂದ ಭಕ್ತರನ್ನು ಸಹಜವಾಗಿ ತಾರಣ ಮಾಡುವುದೇ ಆ ಸದ್ಗುರುನಾಥನ ನಾಮವನ್ನು ನಿತ್ಯ ಹಾಡುವುದರಿಂದ ಜೀವನು ಕಾಲನ ಮಸ್ತಕವನ್ನೇರುವನು. ಜೀವಭಾವವನ್ನು ಮರೆತು ಬ್ರಹ್ಮದೊಳಗೆ ಪ್ರವೇಶಿಸಿ ಸುಖವನ್ನು ಹೊಂದುವನು. ದಯಾಘನನಾಗಿರುವ ಸದ್ಗುರು ರಾಜನು ನಾಮಸ್ಮರಣೆಯನ್ನು ಮಾಡುವರ ಮತ್ತು ಪ್ರೇಮದಿಂದ ಆತನ ಗುಣಕಥೆಗಳನ್ನು ವರ್ಣಿಸುವರ ಭವರೋಗವನ್ನು ನಿವಾರಣೆ ಮಾಡುತ್ತಾನೆ. ಸತ್ಯವಾಗಿ ಇವಕ್ಕೂ ಇವಕ್ಕೂ ಹೆಚ್ಚಿನ ಸಾಧನೆಗಳಿಲ್ಲ. ಇವುಗಳಿಂದ ಪರಮಾತ್ಮನು ಚೈತನ್ಯಘನನು ಆದ ಸದ್ಗುರುವು ತಾನೇ ಪ್ರಕಟನಾಗಿ ಭವಸಾಗರದೊಳಗಿಂದ ತಾರಿಸುವನು. ಎಲ್ಲ ಸಾಧನೆಗಳಲ್ಲಿ ಭಕ್ತಿಯೇ ಶ್ರೇಷ್ಠವೆಂದು ಪುರಾಣಗಳಲ್ಲಿ ಹೇಳಿರುತ್ತವೆ. ವೇದಗಳು ಭಕ್ತಿಯ ಪ್ರಶಂಸೆ ಮಾಡುತ್ತವೆ. ಸಾಧು ಸಂತರಾದರೂ ಭಕ್ತಿ ಪಂಥವನ್ನೇ ಬಹಳ ವರ್ಣಿಸುವುದು. ಹೇ ಶ್ರೋತ್ರಾ ಜನರುಗಳೇ, ಇದಕ್ಕೂ ಹೆಚ್ಚಿನ ಸಾಧನೆಯೇ ಇಲ್ಲವೆಂದು ನೀವೆಲ್ಲರೂ ನಿಶ್ಚಯವಾಗಿ ನಂಬಿರಿ. ಭಕ್ತಿಗಳಲ್ಲಿ ಗುರುಭಕ್ತಿ ಅತ್ಯುತ್ತಮವಾದದ್ದು, ಇದಕ್ಕೂ ಅಧಿಕವಾದದ್ದು ಇಲ್ಲವೇ ಇಲ್ಲ. ಸುಖಗಳಲ್ಲಿ ಭಕ್ತಿ ಸುಖವೇ ಉತ್ತಮವು. ಸುಲಭವಾದವುಗಳಲ್ಲಿ ಈ ಭಕ್ತಿಯೇ ಸುಲಭವು ಮತ್ತು ಸಂಘಗಳಲ್ಲಿ ಸತ್ಸಂಗವು ಸದಾ ಆನಂದದಾಯಕವಾಗಿರುವುದರಿಂದ ಅತ್ಯಂತ ಶ್ರೇಷ್ಠವು. ಇಂತಹ ಸತ್ಸಂಗತಿಯ ವಾತಾಘಾತದಿಂದ ದುಃಖವೆಲ್ಲ ಓಡಿ ಹೋಗುವುದು ಮತ್ತು ಭ್ರಮವೆಲ್ಲ ನಾಶವಾಗಿ ಅವರ್ಣನೀಯವಾದ ಆನಂದವನ್ನು ಜೀವನ ಹೊಂದುವನು. ಶ್ರೋತ್ರ ಜನರುಗಳಿರ, ಈ ಸಿದ್ಧ ಚರಿತ್ರವನ್ನು ಶ್ರವಣ ಮಾಡಿರಿ. ಯಾವುದನ್ನು ಕೇಳುವುದರಿಂದ ಹೃದಯವು ಪವಿತ್ರವಾಗಿ ಸರ್ವತ ಆನಂದವು ನಿಶ್ಚಯವಾಗಿ ಪ್ರಕಟವಾಗುವುದು ಅದನ್ನೇ ಹೇಳುವನು.
ಒಂದಾನೊಂದು ದಿವಸ ಶ್ರೀ ಸದ್ಗುರು ಸಿದ್ಧಾರೂಢ ಮಹಾರಾಜರು ಮೂರು ಪ್ರಹಾರ ಹೊತ್ತಿರಾಗಿರ್ಬೇಕಾದ್ರೆ ಎಲ್ಲ ತಮ್ಮ ಶಿಷ್ಯರನ್ನ ಕರ್ಕೊಂಡು ಸರ್ವರು ಕೂಡಿ ಪಶ್ಚಿಮ ದಿಕ್ಕಿನ ಗುಡ್ಡಕ್ಕೆ ಹೋಗೋಣ ನಡೀರಿ ಅಂತ ಹೇಳ್ತಾರೆ. ಎಲ್ರಿಗೂ ಸಾಕಾಗುವಷ್ಟು ರೊಟ್ಟಿಗಳನ್ನು ಒಂದೇ ಒಂದು ಪಾತ್ರೆಯಲ್ಲಿ ಸಾಕಷ್ಟು ಅಮಟಿಯನ್ನು ತೆಗೆದುಕೊಳ್ಳ್ರಿ ಅಂತ ಹೇಳಿದರು. ಸಿದ್ಧರ ಆಜ್ಞೆಯಾದ ಮೇರೆಗೆ ಅಷ್ಟು ಪದಾರ್ಥಗಳನ್ನು ಸಿದ್ಧಪಡಿಸಿಕೊಂಡು ಎಲ್ಲರೂ ಹೊರಟುಬಿಟ್ರು. ಗುರು ಆಜ್ಞೆಯೇ ಪ್ರಮಾಣವೆಂದು ಮನ್ನಿಸುವ ಇಪ್ಪತ್ತೈದು ಮಂದಿ ನಿಕಟ ಸಮೀಪದ ಶಿಷ್ಯರನ್ನ ಸಂಗಡ ಕರ್ಕೊಂಡು ಸದ್ಗುರುಗಳು ಹೊರಟುಬಿಟ್ರು. ಸರ್ವ ಶಿಷ್ಯರು ಗುರುಭಜನೆ ಮಾಡುತ್ತಾ ಎರಡು ಗಳಿಗೆ ಪರ್ಯಂತರ ನಡೆಯುತ್ತಾ ತೊರೆಯಿಂದ ಗುಡ್ಡಕ್ಕೆ ಬಂದು ಮುಟ್ಟಿಬಿಟ್ರು. ಎಲ್ಲರೂ ಗುಡ್ಡದ ಮೇಲೆ ಹತ್ತಿ ಕಲ್ಲು ಭೂಮಿಯ ಸಪಟವಾದ ಸ್ಥಾನ ನೋಡಿ ಅಲ್ಲಿ ಆನಂದದಿಂದ ನಾಮಗರ್ಜನೆ ಮಾಡುತ್ತಾ ಕುಳಿತುಕೊಂಡ್ರು. ಶಿಷ್ಯರೆಲ್ಲರೂ ಕೂಡಿ ಸದ್ಗುರುವರನ್ನ ಒಂದು ಎತ್ತರವಾದ ಕಲ್ಲಿನ ಮೇಲೆ ಕೂಡಿಸಿ ಪೂಜೆಯನ್ನು ಆರಂಭ ಮಾಡಿದರು. ಬಹು ವಿಚಿತ್ರವಾದ ಅಲಂಕಾರ ಮಾಡಿದರು. ಅನೇಕ ಪ್ರಕಾರದ ಪತ್ರಿ ಪುಷ್ಪಗಳನ್ನು ಪೋಣಿಸಿ ಒಂದು ವನಮಾಲೆಯನ್ನು ತಯಾರಿಸಿ ಪಾದದ ತನಕ ಬರುವಂಥ ಆ ಮಾಲೆಯನ್ನು ಕೊರಳಿಗೆ ಹಾಕಿದಾಗ ಸದ್ಗುರುಗಳು ಶಿಲಾಸಿಂಹಾಸನದ ಮೇಲೆ ಬಹು ರಮ್ಯವಾಗಿ ಶೋಭಿಸುವಂತರಾದರು. ಆನಂತರ ಸರ್ವ ಶಿಷ್ಯರು ಒಬ್ಬರ ಕೈ ಒಬ್ಬರು ಹಿಡಿದು ಸದ್ಗುರು ಮುಖದಲ್ಲಿ ಚಕ್ರಾಕಾರವಾಗಿ ನಿಂತು ಭಜನೆ ಮಾಡುತ್ತಾ ಆನಂದದಿಂದ ನೃತ್ಯ ಮಾಡ್ತಾ ಇದ್ರು. ಈ ಪ್ರಕಾರ ಭಜನ ಮಾಡ್ತಾ ಇರಬೇಕಾದ್ರೆ ಅವರೆಲ್ಲರೂ ನಾಲ್ಕು ಗಳಿಗೆ ಆನಂದದಲ್ಲಿರಬೇಕಾದ್ರೆ ಸದ್ಗುರು ಮುಖವು ಬಹು ಆನಂದದಿಂದ ಪ್ರಕಾಶಿಸಲ್ಪಟ್ಟು ಪ್ರಸನ್ನವಾಗಿಬಿಡ್ತು. ಎಲ್ಲರೂ ಶ್ರಮಪಟ್ಟರು ಎಂದು ತಿಳಿದು ಸದ್ಗುರುನಾಥರು ಅವರನ್ನು ಕರೆದು ಕೂಡಲಿಕ್ಕೆ ಹೇಳಿದರು. ಕೂಡಲಿಕ್ಕೆ ಹೇಳಿದ ಪ್ರಕಾರ ಸರಸ ಭಾಷಣ ಮಾಡುತ್ತಾ ಒಂದು ಸ್ಥಾನದಲ್ಲಿ ಕುಳಿತುಕೊಂಡ್ರು. ಆಗ ರೊಟ್ಟಿ, ಸಾರು, ಪಲ್ಯ ಮುಂತಾದವನ್ನು ತಂದು ಕಲ್ಲಿನಲ್ಲಿದ್ದ ಒಂದು ತಗ್ಗು ಪ್ರದೇಶದಲ್ಲಿ ಹಾಕಿ ರೊಟ್ಟಿಗಳನ್ನು ಮುರಿದು ಅವೆಲ್ಲವನ್ನು ಕಲಸಿದರು. ಈ ಪ್ರಕಾರ ದೊಡ್ಡದೊಂದು ಕಾಲ ಸಿದ್ಧ ಮಾಡಿಸಿ ಸದ್ಗುರುಗಳು ಅದರೊಳಗಿಂದ ಸ್ವಲ್ಪ ಕೈಯಲ್ಲಿ ತೆಗೆದುಕೊಂಡು ಪ್ರತಿಯೊಬ್ಬನ ಮುಖದಲ್ಲಿ ಹಾಕುತ್ತಾ ನಡೆದರು. ಆ ಅಮೃತ ರೂಪದ ಪ್ರಸಾದವನ್ನು ಸೇವಿಸಿ ಬಹಳ ಆನಂದಪಟ್ಟರು. ಬಳಿಕ ಆ ತಗ್ಗಿನ ಸುತ್ತಲೂ ಗುರುಸಹಿತ ಶಿಷ್ಯರೆಲ್ಲರೂ ಕುಳಿತುಕೊಂಡ್ರು. ಒಂದೇ ಶರೀರದ ಎಲ್ಲ ಅಂಗಗಳು ಎಂಬ ಐಕ್ಯಭಾವದಿಂದ ಒಬ್ಬರ ಮುಖದಲ್ಲಿ ಒಬ್ಬರು ಹಾಕುತ್ತಾ ಭೋಜನ ಆರಂಭಿಸಿದರು. ಆ ಮಹಾ ಸಮಾರಂಭವನ್ನು ನೋಡಲಿಕ್ಕೆ ದೇವತೆಗಳು ವಿಮಾನದಲ್ಲಿ ಇಳಿದು ಬರುವಂಥವರಾದರು. ಅಂತರಿಕ್ಷದಲ್ಲಿ ವಿಮಾನಗಳ ಸಂದಣಿಯಾಯಿತು. ದೇವತೆಗಳ ದೃಷ್ಟಿಗಳೆಲ್ಲ ಸದ್ಗುರ ಮೇಲೆ ಸ್ಥಿರವಾದವು. ಸೃಷ್ಟಿಗಳೆಲ್ಲ ಆನಂದವು ಪೂರ್ಣವಾಯಿತು. ದೇವತೆಗಳೆಲ್ಲ ಹತಾಶರಾಗಿ ಅಂತಾರಂತೆ, ಈ ಸದ್ಗುರುವು ಪೃಥ್ವಿಯಲ್ಲಿ ಕಾಲ ಮಾಡಿ ಈ ಮೂಲಕ ಜೀವರನ್ನು ತಾರಿಸುತ್ತಾನೆ. ನಾವು ವ್ಯರ್ಥವಾಗಿ ಸ್ವರ್ಗದಲ್ಲಿ ಉಳಿದುಕೊಂಡ್ಬಿಟ್ವಲ್ಲ. ನಮ್ಮ ಭೋಗಗಳು ನಮ್ಮನ್ನು ಬಂಧಿಸುತ್ತವೆ. ನಾವು ಮನುಷ್ಯರಾಗಿದ್ದರೆ ಸಿದ್ಧಾರೂಢ ಸ್ವಾಮಿಗಳು ಎಂದೂ ಬಿಡುತ್ತಿರಲಿಲ್ಲ. ಈತನ ಹಸ್ತದಿಂದ ನಿತ್ಯದಲ್ಲಿಯೂ ನಾವು ಇಂತಹ ಪ್ರೇಮದ ಅಮೃತವನ್ನು ಸವಿಸುತ್ತಿದ್ದೆವು. ನಮ್ಮ ಅಮೃತವೇ ನಾವು ಅಮೃತ ನಮ್ಮ ಅಮೃತವೆಂಬುದು ನಾಮ ಮಾತ್ರವಾಗಿದ್ದು ನಮಗೆ ನಿರಂತರ ಪತನ ಭಯವಿರುವುದು. ಸದ್ಗುರು ಹಸ್ತದಿಂದ ಸೇವಿಸಿದಂಥ ಅಮೃತವು ಸತ್ಯವಾಗಿದ್ದು ಜನ್ಮ ಮರಣಗಳನ್ನು ತಪ್ಪಿಸುತ್ತದೆ ಅಂತ ದೇವತೆಗಳು ಕೂಡ ಮಾತಾಡಿದ್ರಂತೆ.
ಅದೇ ಸಮಯದಲ್ಲಿ ಪಾರ್ವತಿ ಪರಮೇಶ್ವರರು ನಂದಿಕೇಶ್ವರರ ಮೇಲೆ ಕುಳಿತುಕೊಂಡು ಅಂತರಿಕ್ಷದಲ್ಲಿ ಹೋಗುವಾಗ ದೇವತೆಗಳ ಸಮೂಹವನ್ನು ನೋಡಿ ಕೌತುಕಪಟ್ಟು ಪಾರ್ವತಿಯು ಪರಮೇಶ್ವರನ ಕುರಿತು, ಹೇ ಶಂಕರ ಬೋಳನಾಥನೇ, ಇಲ್ಲಿ ಏನು ನಿಮಿತ್ತ ದೇವತೆಗಳೆಲ್ಲ ಕೂಡಿವರು, ಇವರೆಲ್ಲ ಯಾಕೆ ಬಂದಿದ್ದಾರೆ, ಇವರು ವಿಮಾನಗಳಲ್ಲಿ ಕುಳಿತು ನೋಡಿರುತ್ತಿರುವುದಕ್ಕೆ ಅಂತ ಏನು ಚಮತ್ಕಾರ ಈ ಜಗತ್ತಿನೊಳಗೆ ಭೂಮಿ ಮೇಲೆ ನಡೆದಿದೆ ಅಂತ ಕೇಳಿದಾಗ ಶಂಕರ ಹೇಳ್ತಾನೆ, ಅದೇನು ಕೌತುಕವೆಂದು ನಾವಾದರೂ ಹೋಗಿ ನೋಡೋಣ ಅಂತ ನಂದಿಕೇಶ್ವರನಿಗೆ ಆಜ್ಞಾಪಿಸಿ ಅಲ್ಲಿಗೆ ಬಂದು ಸಿದ್ಧಾರೂಢ ಸದ್ಗುರುವಿನ ಆ ನವಲೀಲಾ ನೋಡುವಂಥವರಾದರು. ಅದ್ಭುತವಾದ ಆ ಕಾಲ ನೋಡಿ ಪಾರ್ವತಿಯು ಮನಸ್ಸಿನಲ್ಲಿ ಹಿಡಿಸಲಾರದಂಥ ಆನಂದವನ್ನು ಹೊಂದಿ ಪತಿಯನ್ನು ಕುರಿತು, ಹೇ ದೇವಿ, ಈ ಸಿದ್ಧಾರೂಢನು ನನ್ನ ಅವತಾರವಿರೋನು ಅಂತ ಶಿವ ಹೇಳ್ತಾನೆ. ಪೃಥ್ವಿಯಲ್ಲಿ ಯಾವಾಗ ಪಾಪವು ವಿಶೇಷವಾಗಿ ಬೆಳೆಯಿತು ಆಗ ಸರ್ವ ದೇವತೆಗಳು ನನ್ನ ಬಳಿಗೆ ಬಂದು ಪ್ರಾರ್ಥನೆ ಮಾಡ್ತಾರೆ. ಹೇ ದೇವನೇ, ಪೃಥ್ವಿಯ ಮೇಲೆ ಪಾಪ ಬಹಳವಾಗಿದೆ, ಕಲಿಕಾಲನು ಜನರನ್ನು ಬಹು ರೀತಿಯಿಂದ ಪೀಡಿಸುತ್ತಿರುವನು. ಆದ್ದರಿಂದ ಈ ಕಾಲದಲ್ಲಿ ನೀನು ಅವತಾರ ಧಾರಣ ಮಾಡತಕ್ಕದ್ದು. ಈ ಅವತಾರವು ಹೀಗಿರಬೇಕು, ಪಾಪದಿಂದ ಜನರನ್ನು ಉದ್ಧರಿಸತಕ್ಕದ್ದು. ಆದರೆ ದುರ್ಜನರನ್ನು ನಾಶ ಮಾಡದೆ ಅವರು ತಮ್ಮ ಪಾಪ ಬುದ್ಧಿಯನ್ನು ಬಿಟ್ಟು ಬಿಡುವಂತೆ ವ್ಯವಸ್ಥೆ ಮಾಡಬೇಕು. ಆತನು ಕರುಣಾಮೂರ್ತಿ ಇದ್ದು ದುಷ್ಟರ ಮೇಲೆ ಅಧಿಕ ಪ್ರೀತಿ ಮಾಡಿ ಅವರನ್ನು ತಾರಿಸಿದ್ದನೆಂದರೆ ಇತರರೆಲ್ಲರೂ ಆತನಿಂದ ಅವಶ್ಯವಾಗಿ ತಾರಣ ಹೊಂದಿ ಉದ್ಧಾರವಾಗುವರು ಅಂದುಬಿಟ್ರು. ಜ್ಞಾನದ ಬಲದಿಂದ ಅವರನ್ನು ಮೋಕ್ಷಕ್ಕೆ ಒಯ್ಯಬೇಕು. ದುಷ್ಟರ ಮೇಲೆ ಶಾಂತಿಯ ವಿನಃ ಬೇರೆ ಶಸ್ತ್ರವನ್ನು ಎತ್ತಬಾರದು. ಪೂರ್ವದಲ್ಲಿ ಅನೇಕ ಅವತಾರಗಳನ್ನು ಧರಿಸಿದಿ, ಆದರೆ ಆ ಕಾಲದಲ್ಲಿ ದುಷ್ಟರನ್ನು ನಾಶ ಮಾಡಿದಿ. ಅವರಾದರೂ ಪುನಃ ಪುನಃ ಜನ್ಮವೆತ್ತಿ ಬಂದರೂ ಇದರಿಂದ ಕಾರ್ಯವು ಯಥಾಪೂರ್ವ ಉಳಿಯಿತು. ಇನ್ನು ಮುಂದೆ ಈ ಪ್ರಕಾರ ಮಾಡಿ ಉಪಯೋಗವಿಲ್ಲ. ದುಷ್ಟರನ್ನು ಇಟ್ಟು ಅವರ ದುರ್ಗುಣಗಳನ್ನು ನಾಶ ಮಾಡಬೇಕು. ಇದರಿಂದ ಸರ್ವರ ಉದ್ಧಾರವಾಗಿ ಪಾಪವು ಲೋಕದೊಳಗೆ ಕಿಂತುಕೊಂಡು ಹೋಗುವುದು. ಈ ಪ್ರಕಾರ ದೇವತೆಗಳ ವಚನವನ್ನು ಕೇಳಿ, ಹೇ ಸತಿ, ನಾನು ಅವರನ್ನು ಕುರಿತು ಹೇಳಿದ್ದೇನೆಂದರೆ, ದೇವತೆಗಳಿರ, ನೀವು ಅನ್ನುವ ಪ್ರಕಾರ ಕಾರ್ಯವನ್ನು ನಡೆಸುವುದು ನನಗೆ ಬಹಳ ದುಸ್ಸಾಹವಾಗಿ ತೋರುವುದು. ದುಷ್ಟರೆಲ್ಲನ್ನ ಕೊಲ್ಲದೆ ಅವರನ್ನು ತಾರಿಸುವಂಥ ಅವತಾರವನ್ನು ನಾನು ಎಂದೂ ತೆಗೆದುಕೊಂಡಿಲ್ಲ. ಅದು ಯಾಕಾಗಬೇಕೆಂದು ನನಗೆ ತೋಚಿಸುವುದಿಲ್ಲ. ಆದರೂ ಇದರ ವಿಚಾರ ಮಾಡತಕ್ಕದ್ದಂತ ಹೇಳಿ, ಹೇ ದೇವಿ, ನಾನು ಆ ದೇವತೆಗಳನ್ನು ಅವರ ಸ್ವಸ್ಥಾನಕ್ಕೆ ಕಳಿಸಿದೆನು. ಅನಂತರ ಬಹಳ ದಿವಸಗಳವರೆಗೆ ನಾನು ವಿಚಾರ ಮಾಡಿ ಒಂದು ವಿಶೇಷವಾದ ಅವತಾರವನ್ನು ಧಾರಣ ಮಾಡಿದೆನು. ಆಗ ಭಕ್ತ ಜನರಾಗಿ ಭೂಮಿ ಮೇಲೆ ಬಂದು ನನಗೆ ಸಹಾಯವಾಗಬೇಕೆಂದು ದೇವತೆಗಳಿಗೂ ಆಜ್ಞಾಪಿಸಿದನು. ಸಿದ್ಧಾರೂಢ ಎಂಬ ನಾಮದಿಂದ ನಾನು ಅವತರಿಸಿದೆನು. ಆಗ ದೇವತೆಗಳು ಬಹಳ ನನಗೆ ಸಹಾಯವಾಗಬೇಕೆಂದು ಆಜ್ಞಾಪಿಸಿದಾಗ ಸಿದ್ಧಾರೂಢ ಎಂಬ ನಾಮದಿಂದ ನಾನು ಅವತರಿಸಿದಾಗ ದೇವತೆಗಳಿಗೂ ಅಪಾರ ಭಕ್ತ ಜನರಾಗಿ ಪೃಥ್ವಿಯಲ್ಲಿ ನಾನು ಹುಟ್ಟುಬಿಟ್ಟೆ. ಈ ಅವತಾರದಲ್ಲಿ ದುಷ್ಟರನ್ನು ತಾರಿಸಿದನು. ಆದರೆ ಯಾರನ್ನೂ ನಾನು ನಾಶ ಮಾಡಿಲ್ಲ. ನಾಶ ಮಾಡುವುದು ನನ್ನ ಕೈಲಾಗಲಿಲ್ಲ. ಶಾಂತಿ ಶಸ್ತ್ರವನ್ನು ಧರಿಸಿಕೊಂಡು ಅವರ ದುಷ್ಟತ್ವವನ್ನು ಮಾತ್ರ ಸಮೂಲವಾಗಿ ಕಿತ್ತುಬಿಟ್ಟೆ. ಇದಲ್ಲದೆ ಸಾಧನಾ ಸಂಪನ್ನರಾಗಿ ಬಂದವರಿಗೆ ಅತ್ಯುತ್ತಮವಾದ ಆತ್ಮಜ್ಞಾನವನ್ನು ಪ್ರಾಪ್ತ ಮಾಡಿಕೊಟ್ಟೆ. ಆದ್ದರಿಂದ ಅವರು ನನ್ನ ಸಮಾನರು. ನನ್ನ ಅವತಾರವು ಪೂರ್ಣವಾದರೂ ಅವರು ಪೃಥ್ವಿಯಲ್ಲಿ ನನ್ನ ಕಾರ್ಯವನ್ನು ಮುಂದೆ ನಡೆಸುವರು ಮತ್ತು ದುಃಖಮಯವಾದ ಸಂಸಾರದೊಳಗಿರುವ ಅಜ್ಞಾನ ಜೀವರನ್ನು ಅವರು ತಾರಣ ಮಾಡುವರು. ಈ ಪ್ರಕಾರ ಪರಮೇಶ್ವರನು ನುಡಿದ ವಚನವನ್ನು ಕೇಳಿ ಪಾರ್ವತಿಯು ಅತ್ಯಾನಂದ ಭರಿತಳಾದಳು. ಆಮೇಲೆ ಪಾರ್ವತಿ ಪರಮೇಶ್ವರರು ನಂದಿ ಮೇಲೆ ಅವರ ಆರೋಹಣ ಮಾಡಿ ಕೈಲಾಸಕ್ಕೆ ತೆರಳಿದರು. ಇತ್ತ ದೇವತೆಗಳು ವಿಮಾನದಲ್ಲಿ ಕುಳಿತುಕೊಂಡು ನೋಡ್ತಾರೆ, ಪೃಥ್ವಿಯ ಮೇಲೆ ಸಿದ್ಧಾರೂಢರು ಕಾಲ ಮಾಡುವಾಗ ಭಕ್ತ ಜನರು ಒಬ್ಬರ ಮುಖದಲ್ಲಿ ಒಬ್ಬರ ಗ್ರಾಸ ಹಾಕಿ ವಿನೋದದಿಂದಿದ್ದರು. ಇದೇ ಸಮಯದಲ್ಲಿ ಅಲ್ಲಿ ಒಬ್ಬ ಕುಷ್ಠರೋಗಿ ಬಂದ್ಬಿಟ್ಟ. ಆತನ ಸರ್ವಾಂಗವು ವೃಷಣಗಳಿಂದ ತುಂಬಿತ್ತು. ಆತನು ಸದ್ಗುರುಗಳ ಬಳಿಗೆ ಬಂದು ಪಾದಕ್ಕೆ ಬಿದ್ದು ಪ್ರಾರ್ಥನೆ ಮಾಡ್ತಾನೆ, ಹೇ ಸಿದ್ಧರಾಯನೇ, ಸಿದ್ಧ ಸದ್ಗುರು ಸಿದ್ಧಾರೂಢನೇ, ದೀನನಾಗಿರುವ ನನ್ನ ಮೇಲೆ ಏನಾದರೂ ದಯಮಾಡು, ಕೃಪೆ ತರು. ನನ್ನ ಈ ಜನ್ಮವೆಲ್ಲ ವ್ಯರ್ಥಕವಾಯಿತು. ಈಗ ಯಾಕೆ ವ್ಯರ್ಥ ಪ್ರಾಣವನ್ನು ಇಟ್ಟುಕೊಳ್ಳಲಿ? ನಿನ್ನ ಚರಣಗಳಲ್ಲಿ ಮಸ್ತಕವನ್ನಿಟ್ಟು ನಾನು ಪ್ರಾಣ ಬಿಟ್ಟಿದ್ದಾದರೆ ನಿನ್ನ ಚರಣ ಕೃಪೆಯಿಂದ ಸತ್ಯವಾಗಿ ನಾನು ಧನ್ಯನಾಗುವನು. ನನಗೆ ಈ ಜನ್ಮಕ್ಕೆ ಜನ್ಮ ಯಾತಕ್ಕೆ ಬೇಕಾಗಿರುವುದು? ಸರ್ವ ಜನರು ನನ್ನನ್ನು ತ್ಯಜಿಸ್ತಾ ಇದ್ದಾರೆ. ಅಂತ್ಯಕಾಲದಲ್ಲಿ ಈ ಕುಷ್ಠರೋಗಿಯಾದಂಥ ನಾನು ನಿನ್ನ ಪಾದಕ್ಕೆ ಬಿದ್ದಿರುವ ಬಿದ್ದಿದ್ದೇನೆ. ಈ ಪಾಪಿಯನ್ನು ನಿನಗಾದರೂ ಅಂಗೀಕಾರ ಮಾಡು, ನೀನಾದರೂ ಅಂಗೀಕಾರ ಮಾಡು. ಇದನ್ನು ನೋಡಿ ಶಿಷ್ಯರು ಹೇಳ್ತಾರೆ, ದೂರ ನಿಲ್ಲು, ಸಿದ್ಧಾರೂಢ ಚರಣಗಳಿಗೆ ಮುಟ್ಟಬೇಡ ಅಂತ ಒಬ್ಬನು ಹೇಳ್ತಾನೆ. ಆಗ ಸದ್ಗುರುಗಳು ಶಾಂತದಿಂದ ಶಿಷ್ಯರಿಗೆ, ಇರಲಿ, ನೀವು ಹೆಂಗೆ ನನ್ನ ಭಕ್ತರಿದ್ದೀರಲ್ಲಪ್ಪ, ಈ ಕುಷ್ಠರೋಗಿಯೂ ನನ್ನ ಭಕ್ತದನಪ್ಪ ಅಂತ ಹೇಳಿದರು. ಆಗ ಶಿಷ್ಯರು ಸದ್ಗುರುಗಳನ್ನು ಕುರಿತು ಹೇಳ್ತಾರೆ, ಹೇ ಸದ್ಗುರುಗಳೇ, ಯಾವ ಕರ್ಮದಿಂದ ಯಾವ ಪಾಪದ ಫಲದಿಂದ ಈ ಜೀವನಿಗೆ ಇಂಥ ರೋಗ ಬರುವುದು ಅದನ್ನು ನಮಗೆ ಹೇಳಬೇಕು, ಈತನಿಗೆ ಯಾಕೆ ಹೀಗೆ ಬಂತು ಅಂತ ಕೇಳಿದಾಗ ಸದ್ಗುರುಗಳು ಹೇಳ್ತಾರೆ, ಹೇ ಶಿಷ್ಯಂದಿರ ಕೇಳಿರಿ, ಕುಷ್ಠರೋಗವು ಸ್ಥೂಲ ಮತ್ತು ಸೂಕ್ಷ್ಮ ಎಂದು ಎರಡು ಪ್ರಕಾರವಾಗಿರ್ತದೆ. ಸ್ಥೂಲ ರೋಗವು ಸ್ಥೂಲ ದೇಹದ್ದು, ಅದರ ಲಕ್ಷಣಗಳನ್ನು ಇವನಲ್ಲೇ ನೋಡಿರಿ. ಯಾವ್ಯಾವ ದೋಷಗಳ ದಶೆಯಿಂದ ಈ ರೋಗ ಪ್ರಾಪ್ತವಾಗುತ್ತದೆ ಎಂಬುದನ್ನು ಹೇಳುತ್ತೇನೆ ಕೇಳಿರಂತ ಸದ್ಗುರುಗಳು ಶಿಷ್ಯರಿಗೆ ಹೇಳಕ್ಕೆ ಪ್ರಾರಂಭ ಮಾಡಿದರು. ಯಾವಾತನು ಪರದಾರಗಮನದಲ್ಲಿ ರತನಿರುವನು, ಯಾವಾತನು ಜನರನ್ನು ಮೋಸಗಳಿಸಿ ದ್ರವ್ಯವನ್ನು ಪಡೆಯುವನು, ಯಾರು ಸದ್ಗುರುನಿಂದ ಮಾಡುವರೋ ಅಂಥವರಿಗೆ ಈ ಥರದ ರೋಗ ಬಾಧೆಗಳು ಬರುತ್ತದೆ. ಗುರುತಲ್ಪಗಮನ ಮತ್ತು ನಿರಪರಾಧಿಯ ಹನನ ಇವೆಲ್ಲ ದೋಷಗಳ ದಿಶೆಯಿಂದ ಮಹಾ ಕುಷ್ಠರೋಗ ಪ್ರಾಪ್ತವಾಗ್ತದೆ. ತಂದೆ ತಾಯಿಗಳನ್ನು ಯಾವ ಆತನು ಅತ್ಯಂತ ದ್ವೇಷಿಸುವನು, ಆ ದುರ್ಗುಣಿ ಪುತ್ರನು ಜನ್ಮಾಂತರಗಳಲ್ಲಿ ಕುಷ್ಠರೋಗಿಯಾಗಿ ಹುಟ್ಟುವನು. ಯಾವನು ಶೈವನಿದ್ದು ವಿಷ್ಣುನಿಂದ, ವಿಷ್ಣುನಿದ್ದು ಶೈವನಿಂದ, ಅನ್ಯ ಧರ್ಮವಿದ್ದು ಇನ್ನೊಂದು ಧರ್ಮನಿಂದ, ಆ ಜಾತಿ ಇದ್ದು ಈ ಜಾತಿನಿಂದ ಹೀಗೆ ಮಾಡುವನು ಕೂಡ.
ಆತನು ಆ ಜನ್ಮ ಕುಷ್ಠರೋಗಿಯಾಗಿರುವನು. ನಿಶ್ಚಯವಾಗಿ ತಿಳಿಯಿರಿ, ಈ ರೋಗವು ಬರಲಿಕ್ಕೆ ಕಾರಣವಾಗಿರುವ ಅನೇಕ ಪಾತಕಗಳಿರುವವು. ಎಷ್ಟಂತ ಹೇಳಲಿ, ನೀವೇ ಅವನ್ನೆಲ್ಲ ವಿಚಾರದಿಂದ ತಿಳ್ಕೊಳ್ಳತಕ್ಕದ್ದು. ಪಾಪ ಮಾಡಿದ್ದಕ್ಕೆ ಅದಕ್ಕೆ ಪಶ್ಚಾತ್ತಾಪ ಇರಲೇಬೇಕು. ಆ ದೇವರು ಶಿಕ್ಷೆಯನ್ನು ನೀಡೇ ನೀಡ್ತಾನೆ. ಈಗ ಈ ಸೂಕ್ಷ್ಮ kushta ಕುಷ್ಠವು ಸೂಕ್ಷ್ಮ ದೇಹಕ್ಕಿದ್ದು ಅದರ ಲಕ್ಷಣಗಳನ್ನು ಸ್ಪಷ್ಟವಾಗಿ ತೋರುವುದಿಲ್ಲ. ಆದರೆ ಅದರಿಂದ ಬುದ್ಧಿಯು ನಷ್ಟವಾಗಿ ಸರ್ವ ಪ್ರಕಾರದ ಅರಿಷ್ಟಗಳು ಪ್ರಾಪ್ತವಾಗುವವು. ಇತರರ ಮೇಲೆ ಮತ್ಸರ ಬುದ್ಧಿಯಿಂದ ಯಾವಾತನು ರಾತ್ರಿ ಹಗಲು ಮನಸ್ಸಿನಲ್ಲಿ ಚಡಪಡಿಸ್ತಾ ಇರ್ತಾನೋ, ಅಥವಾ ನಿಂದ ದ್ವೇಷಗಳನ್ನು ಸರ್ವಕಾಲದಲ್ಲಿಯೂ ಮುಖದಿಂದ ಉಚ್ಚಾರ ಮಾಡ್ತಾನೋ, ಎರಡನೆಯವರಿಗೆ ಘಾತ ಮಾಡಬೇಕೆಂದು ಯಾವಾತನು ಸರ್ವತಾ ಚಿಂತಿಸ್ತಾ ಇರ್ತಾನೋ ಅಂಥವನಿಗೆ ಈ ಸೂಕ್ಷ್ಮ ಕುಷ್ಠದ ಲಕ್ಷಣಗಳು ಲಿಂಗ ದೇಹದಲ್ಲಿ ಇರುತ್ತವೆ. ಈ ಹೇಳಿದಂತಹ ಎಲ್ಲ ಪಾಪಕರ್ಮಗಳಲ್ಲಿ ಪ್ರವರ್ತನಾಗಿರುವುದರಿಂದ ಈ ಲಕ್ಷಣಗಳು ಸಂಸಾರ ರೂಪದಿಂದಿರುತ್ತವೆ. ಜೀವನ ಬುದ್ಧಿಯನ್ನು ಇವು ಆವರಿಸಿಕೊಂಡು ಅನಿವಾರ್ಯ ದುಃಖವನ್ನು ಕೊಡುತ್ತಿರುವವು. ಈ ಎರಡು ಪ್ರಕಾರದ ರೋಗಗಳ ಮೇಲೆ ವೈಶ್ ಔಷಧ ಉಪಚಾರವೇನೂ ನಡೆಯುವುದಿಲ್ಲ. ಆದರೆ ಸತ್ಸಂಗ ಮತ್ತು ಸದ್ಗುರುವನ್ನು ಸದ್ಗುರು ಸೇವಾ ಘಟಿಸುವುದರಿಂದ ಶೀಘ್ರವಾಗಿ ಹೋಗ್ಬಿಡ್ತವೆ ಅಂತ ಸದ್ಗುರುಗಳು ಅಂದದ್ದನ್ನು ಶಿಷ್ಯರೆಲ್ಲರೂ ಏಕಾಗ್ರಚಿತ್ತದಿಂದ ಕೇಳುವಂಥವರಾಗ್ಬಿಟ್ರು. ಬಹಳ ಆನಂದ ಪಟ್ಟು ಬಿಟ್ರು. ಆಮೇಲೆ ಸಿದ್ಧರು ಏನು ಮಾಡಿದ್ರು ಅಂದರೆ, ಆ ಅಮೃತ ಸಮಾನವಾದ ಕಾಲದೊಳಗಿಂದ ಸ್ವಲ್ಪ ತೆಗೆದುಕೊಂಡು ಕುಷ್ಠರೋಗಿಯ ಮುಖದಲ್ಲಿ ಹಾಕಿದ್ರು. ಶಿವಾಯ ನಮಃ ಎಂಬ ನಾಮೋಚ್ಚಾರ ಮಾಡಿಬಿಟ್ರು. ರೋಗಿಯು ಆ ಪ್ರಸಾದವನ್ನು ನುಂಗಿದ ಕೂಡಲೇ ದೇಹದಿಂದ ಶೀತಲತ್ವವನ್ನು ಹೊಂದಿದನು. ತತ್ಕಾಲವೇ ಮೈಮೇಲಿದ್ದಂಥ ವೃಷಣಗಳು ಅದೃಶ್ಯವಾಗಿ ಹೋಗ್ಬಿಟ್ಟು ಅದನ್ನು ನೋಡಿ ಸರ್ವರು ಆಶ್ಚರ್ಯ ಪ ಆಗ್ಬಿಟ್ರು. ಆ ರೋಗಿಯ ಶರೀರವು ಪೂರ್ಣ ಶುದ್ಧವಾಗಿ ಕುಷ್ಠವು ಅಣುಮಾತ್ರವೂ ಕಾಣಿಸಿದಂತಾಯಿತು. ದೇಹ ಸುಂದರವಾಯಿತು. ಆಗ ಆತ ಬಹಳ ಆನಂದದಿಂದ ಗುರುವನ್ನು ಸ್ತುತಿಸುವಂತವನಾಗ್ತಾನೆ. ಹೇ ದೇವಾದಿದೇವ ಸದ್ಗುರುನಾಥ, ನಿನ್ನ ಚರಣಗಳಲ್ಲಿ ನನ್ನ ಮಸ್ತಕವನ್ನಿಟ್ಟುಕೊಂಡಿರುವೆನು. ಹೇ ದೀನನಾದವನೇ, ದಯಾನಿಧಿಯೇ, ಸದ್ಗುರು ಸಿದ್ಧಾರೂಢನೇ, ನನ್ನ ಜನ್ಮವನ್ನು ಸಾರ್ಥಕ ಮಾಡಿದೆ. ಈಗ ಶುದ್ಧವಾದ ಈ ನನ್ನ ಶರೀರವನ್ನು ನಿನ್ನ ಪಾದಕ್ಕೆ ಅರ್ಪಿಸಿರುವನು. ಹೇ ಕರುಣಾಕರನೇ, ನಿನ್ನ ಸೇವೆಯನ್ನೇ ನನ್ನ ಈ ಜನ್ಮವು ಮುಗಿಯುವ ತನಕ ಕೊಡಬೇಕು. ಈ ಪ್ರಕಾರ ಪ್ರಾರ್ಥಿಸುವಾಗ ಆತನಿಗೆ ಕಣ್ಣುಗಳಿಂದ ಆನಂದಾಶ್ರಯಗಳು ಸುರಿತಾ ಇದ್ವು. ಆತನು ಸದ್ಗುರುಗಳ ಮುಂದೆ ಭೂಮಿಯ ಮೇಲೆ ಸಾಷ್ಟಾಂಗ ನಮನ ಮಾಡಿದನು. ಸದ್ಗುರುಗಳು ಆತನನ್ನು ಎಬ್ಬಿಸಿ ಹೇಳ್ತಾರೆ, ಭಕ್ತನೇ, ದೇಹವು ನನ್ನದೇ ಇರುವುದು, ಆದರೆ ನನ್ನಲ್ಲೇ ಮನಸ್ಸು ಇಟ್ಟು ನೀನೇ ಅದರ ರಕ್ಷಣೆ ಮಾಡುತ್ತಿರು. ಯಾವಾಗಲೂ ನಾಮಸ್ಮರಣೆ ಮಾಡುತ್ತಿರಬೇಕು. ಸರ್ವ ಜನರ ಮೇಲೆ ದಯಾವಂತನಾಗಿರಬೇಕು ಮತ್ತು ಸದ್ಗುರು ದರ್ಶನವನ್ನು ನಿತ್ಯ ಪಡೆಯುತ್ತಿದ್ದರೆ ಈ ರೋಗವು ಪುನಃ ಪ್ರಾಪ್ತಿಯಾಗುವುದಿಲ್ಲ. ಈ ಅದ್ಭುತ ಚಮತ್ಕಾರವನ್ನು ನೋಡಿ ದೇವತೆಗಳೆಲ್ಲ ಜಯ ಜಯಕಾರ ಮಾಡುವಂಥವರಾದರು. ಸದ್ಗುರುಗಳ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡುತ್ತಾ ದುಂದುಬಿಗಳನ್ನು ಬಾರಿಸಿದರು. ಅನಂತರ ದೇವತೆಗಳು ಸ್ವಸ್ಥಾನಕ್ಕೆ ತೆರಳಿದರು.
ಇತ್ತ ಸದ್ಗುರುರಾಯರು ಸರ್ವ ಶಿಷ್ಯರ ಜನರ ಸಮೇತ ಆ ಕಾಲ ಪೂರ್ಣ ಮುಗಿಸಿದರು. ಆಗ ಶಿಷ್ಯರು, ಸದ್ಗುರುನಾಥರೇ, ನಮಗೆ ಬಹಳ ನೀರಡಿಕೆಯಾಗಿರ್ತದೆ, ಜಲಾಶಯವಾದರೆ ಇಲ್ಲಿ ಎಲ್ಲಿ ಕಾಣಿಸೋದಿಲ್ಲ, ತೃಷಾ ಶಾಂತಿಗೋಸ್ಕರ ಏನು ಮಾಡುವುದು ಅಂತ ಪ್ರಾರ್ಥಿಸಿದ್ದನ್ನು ಕೇಳಿ ಆ ದಯಾಳು ಸದ್ಗುರುನಾಥ ಏನು ಮಾಡಿದ್ರು ಅಂದರೆ, ಒಂದು ಸ್ಥಾನಕ್ಕೆ ಹೋಗಿ ಶಿಷ್ಯರನ್ನು ಕರೆದು, ಇಲ್ಲಿ ನಿಜವಾಗಿ ನೀರಿದೆ, ಆದರೆ ಇದರೊಳಗೆ ಹುಳುಗಳು ತುಂಬಿವೆ, ಅವ ಹುಳುಗಳು ಕಾಣಿಸ್ತಾ ಇವಲ್ಲ, ನೀವೆಲ್ಲ ಹುಳುಗಳನ್ನು ಬಿಟ್ಟು ಈ ನೀರನ್ನು ಕೊಡ್ರಿ ಅಂತ ಹೇಳಿದರು. ಶಿಷ್ಯರೆಲ್ಲರೂ ಅಲ್ಲಿ ಬಂದು ನೋಡ್ತಾರೆ, ನೀರೊಳಗೆ ತುಂಬ ಹುಳುಗಳಿವೆ, ಅದನ್ನು ಕುಡಿಲಿಕ್ಕೆ ಯಾವೊಬ್ಬ ಮುಂದೆ ಬರ್ತಾ ಇಲ್ಲ. ಹಾಗಾದರೆ ನಾನೇ ಮೊದಲು ನೀರು ಕುಡಿತಾನಂತ ಸಿದ್ಧರು ಹೇಳಿ ತಾವೇ ಆ ನೀರಿಗೆ ಬಾಯಿ ಹಚ್ಚಿ ಕುಡಿಯುವಂತರಾದರು. ಶಿಷ್ಯರು ನೋಡ್ತಾರೆ, ಈ ನೀರನ್ನು ಯಾಕೆ ಕುಡಿತಾ ಇದ್ದೀರಾ, ಇದರಲ್ಲಿ ಹುಳ ಇವೆ, ಕುಡಿಬೇಡ್ರಿ ಅಪ್ಪ, ಸಿದ್ಧಾರ್ಡ್ರಿ ಅಜ್ಜ ಅಂತ ಇದ್ರು. ಆದರೆ ಸಿದ್ಧರು ಆ ಹುಳುಗಳಿದ್ದಂಥ ನೀರನ್ನು ಕುಡಿದಾಗ ಆ ನೀರೆಲ್ಲ ನಿರ್ಮಲವಾಯಿತು. ಒಂದು ಹುಳ ನೀರೊಳಗೆ ಕಾಣಿಸಿದಂತಾಯಿತು. ಅದನ್ನು ನೋಡಿ ಶಿಷ್ಯರು ಆಶ್ಚರ್ಯಪಟ್ಟರು. ಅವರಾದರೂ ಈ ಎಲ್ಲರೂ ನೀರನ್ನು ಕುಡಿಯುವರಾದರು. ಈಗ ಸಂಜೆ ಹೊತ್ತು ಆಯ್ತೆಂದು ತಿಳಿದು ಸರ್ವ ಶಿಷ್ಯರನ್ನು ಕೂಡ್ಕೊಂಡು ಸದ್ಗುರು ಮಠದ ಕಡೆಗೆ ತಿರುಗಿದರು. ಸರ್ವರು ಭಜನೆ ಮಾಡ್ತಾ ಮಠಕ್ಕೆ ಬಂದು ಮುಟ್ಟಿಬಿಟ್ರು. ಸುಂದರವಾದಂಥ ಕಥೆಯ ಲಕ್ಷ್ಯಾರ್ಥ ಏನಂದರೆ, ಶಿಷ್ಯರೆಂಬ ಇಪ್ಪತ್ತೈದು ತತ್ವಗಳು ಕೂಡಿಕೊಂಡು ಇಪ್ಪತ್ತಾರನೇ ತತ್ವವಾದ ಸದ್ಗುರುನಾಥನ ಮುಂದೆ ಆಡಲಿಕ್ಕೆ ಆರಂಭಿಸುವರು. ಚಕ್ರಾಕಾರ ಆಟವೇ ಅವರು ಜನ್ಮ ಮರಣಗಳಲ್ಲಿ ತಿರುಗುವುದು. ಸದ್ಗುರುನಾಥನು ಸತ್ತಾ ಮಾತ್ರ ನಿದ್ದು ನೋಡ್ತಾ ಇರುವನು. ಹೀಗೆ ಆಡುತ್ತಾ ಬೇಗನೆ ಶ್ರಮ ಹೊಂದಿದರು. ಅನಂತರ ಎಲ್ಲ ಸದ್ಗುರು ಸದ್ಗುಣಗಳನ್ನು ಒಟ್ಟುಗೂಡಿಸಿ ಅವರ ದಶೆಯಿಂದ ಕಾಲ ಸಿದ್ಧ ಮಾಡಲ್ಪಟ್ಟಿತು. ಯಾವ ಆತನಿಗೆ ಸಂಸಾರವೆಂಬ ದಾರುಣವಾದ ಕುಷ್ಠರೋಗ ಹತ್ತಿತೋ ಆತನಿಗೆ ಅದನ್ನು ಕೊಟ್ಟಿದ್ದರಿಂದ ಆತನ ಸಂಸಾರ ದುಃಖವೂ ನಾಶವಾಯಿತು. ಸದ್ಗುಣ ಸೇವನೆಯಿಂದ ಮೋಕ್ಷೇಚ್ಛೆಯಾಗುವುದು ತೃಷೆಯು. ಆಗ ಸದ್ಗುರು ಸಮೀಪದಲ್ಲಿರುವ ಅಮೃತವೆಂಬ ನೀರನ್ನು ತೋರಿಸಿದ. ನೀರು ಕುಡಿಯುವುದರಿಂದ ತೃಷಾಶಾಂತಿ, ಅಮೃತಪಾನದಿಂದ ಮೋಕ್ಷ ಪ್ರಾಪ್ತಿ. ಆದರೆ ಆ ಅಮೃತ ಸೇವಿಸಲಿಕ್ಕೆ ನೋಡಿದರೆ ಮೇಲೆ ಸಾಧನ ಸುಖಗಳೆಂಬ ಹುಳಗಳು ಕಾಣಿಸುವುದರಿಂದ ಅದನ್ನು ಸೇವಿಸಲಿಕ್ಕೆ ಯಾರೂ ಒಲ್ಲರು. ಆಗ ಸದ್ಗುರುವು ದುಃಖವನ್ನು ತಾನೇ ಸಹನ ಮಾಡಿ ಮೋಕ್ಷ ಸಾಧನವನ್ನು ದುಃಖರಹಿತ ಮಾಡಿಬಿಟ್ಟ. ಆಮೇಲೆ ಸರ್ವರು ಅಮೃತಪಾನವನ್ನು ಮಾಡಿ ತೃಪ್ತಿ ಎಂಬ ಮುಕ್ತಿಯನ್ನು ಹೊಂದಿದರು. ಈ ಸದ್ಗುರು ಸಿದ್ಧಾರೂಢರ ಅತ್ಯುತ್ತಮವಾದಂಥ ಈ ಅಧ್ಯಾಯವನ್ನು ಶ್ರವಣದಿಂದ ಸದ್ಗತಿಯು ಸಂಗಮವಾಗುವುದು. ಶ್ರೀ ಸಿದ್ಧಾರೂಢರ ಈ ಪರಮಶ್ರೇಷ್ಠವಾದ ಅವತಾರವು ಬ್ರಹ್ಮಾನಂದಕ್ಕೆ ಉಗಮಸ್ಥಾನವಾಗಿರುವುದು. ಜನರು ಇಹಪರದಲ್ಲಿ ಏನೇನೋ ಮನೋರಥಗಳನ್ನು ಹೊಂದಲಿಕ್ಕೆ ಇಚ್ಛೆ ಮಾಡ್ತಾರೋ ಅವನ್ನ ಅವೆಲ್ಲವನ್ನ ಸದ್ಗುರು ಸಿದ್ಧಾರೂಢರು ಅವರಿಗೆ ನೀಡ್ತಾರೆ. ಈ ಅಧ್ಯಾಯವನ್ನು ಶ್ರದ್ಧಾಯುಕ್ತವಾಗಿ ಶ್ರವಣ ಮಾಡುವುದರಿಂದ, ಸಿದ್ಧಾರೂಢರ ಚರಿತ್ರೆಯನ್ನು ಕೇಳುವುದರಿಂದ, ಸಿದ್ಧಾರೂಢರ ಚರಿತ್ರೆಯನ್ನು ಓದುವುದರಿಂದ, ಸಿದ್ಧಾರೂಢರ ಮಠಕ್ಕೆ ಹೋಗುವುದರಿಂದ, ಅವರ ನಾಮಸ್ಮರಣೆ ಮಾಡುವುದರಿಂದ ಸರ್ವ ಪಾಪಗಳು ಭಸ್ಮವಾಗುತ್ತವೆ. ಅತಿ ಮಧುರವಾದ ಈ ಇಪ್ಪತ್ನಾಲ್ಕನೇ ಅಧ್ಯಾಯ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಎಲ್ಲ ಸಿದ್ಧಾರೂಢ ಸದ್ಭಕ್ತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವ್ರಿಗೂ ನೋಡಲಿಕ್ಕೆ ಹೇಳಿ. ಮತ್ತೆ ಮುಂದಿನ ಅಧ್ಯಾಯದಲ್ಲಿ ಐವತ್ತೈದನೇ ಅಧ್ಯಾಯವನ್ನು ನಾನು ನಿಮಗೆ ಹೇಳ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.